ಸ್ನೇಹಿತರೆ ನಮಸ್ಕಾರ, ತಮ್ಮೆಲ್ಲರಿಗೂ Prathap Doddapalya ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಭಾರತದಲ್ಲಿ ಕ್ರಿಕೆಟ್ನ ತುಂಬಾ ಇಷ್ಟಪಟ್ಟು ನೋಡ್ತೇವೆ. ಭಾರತದಲ್ಲಿ ಕ್ರಿಕೆಟ್ ಒಂದು ಧರ್ಮವಾಗಿದೆ. ಸ್ನೇಹಿತರೆ, ಮ್ಯಾಥ್ಯೂ ಎಡರ್ ಒಮ್ಮೆ ಕ್ರಿಕೆಟ್ ಒಂದು ಧರ್ಮವಾದರೆ ಸಚಿನ್ ದೇವರು ಎಂದು ಉಲ್ಲೇಖಿಸಿದ್ದಾರೆ. ಸ್ನೇಹಿತರೆ, ಬನ್ನಿ ಸಚಿನ್ ತೆಂಡೂಲ್ಕರ್ ಅವರ ಸ್ಫೂರ್ತಿದಾಯಕ ಜೀವನದ ಕಥೆಯ ಬಗ್ಗೆ ಇಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಇದುವರೆಗೂ ಯಾರ್ಯಾರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ತಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಯಾವುದೇ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಸ್ನೇಹಿತರೆ, ಸಚಿನ್ ರಮೇಶ್ ತೆಂಡೂಲ್ಕರ್ ಇವರು ಹುಟ್ಟಿದ್ದು ಇಪ್ಪತ್ನಾಲ್ಕು ಏಪ್ರಿಲ್ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಮುಂಬೈನಲ್ಲಿ. ಅವರ ತಂದೆ ಹೆಸರು ರಮೇಶ್ ತೆಂಡೂಲ್ಕರ್. ಅವರು ಮರಾಠಿ ಭಾಷೆಯಲ್ಲಿ ಅತ್ಯಂತ ಜನಪ್ರಿಯ ಕಾದಂಬರಿಕಾರರಾಗಿದ್ದರು. ತಾಯಿ ರಜನಿ ತೆಂಡೂಲ್ಕರ್. ಅವರು ಒಂದು ಇನ್ಶೂರೆನ್ಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ರು. ಸ್ನೇಹಿತರೆ, ಸಚಿನ್ ತೆಂಡೂಲ್ಕರ್ ಬಾಲ್ಯದಲ್ಲಿ ಎಲ್ಲರಂತೆ ತುಂಟ, ಸಂಗಡಿಗರ ಜೊತೆಯಲ್ಲಿ ಯಾವಾಗಲೂ ಗಲಾಟೆಯಲ್ಲೇ ತೊಡಗಿರ್ತಾರೆ. ಬಾಲ್ಯದಿಂದಲೇ ಅವರಿಗೆ ಕ್ರಿಕೆಟ್ ಬಗ್ಗೆ ಆಸಕ್ತಿ ಇತ್ತು. ಅದನ್ನ ಗಮನಿಸಿದಂತಹ ಅವರ ಅಣ್ಣ ಅಜಿತ್ ತೆಂಡೂಲ್ಕರ್ ಅವರಿಗೆ ರಮಾಕಾಂತ್ ಅಚ್ರೇಕರ್ ಬಳಿ ತರಬೇತಿಯನ್ನ ಕೊಡಿಸೋದಕ್ಕೆ ಪ್ರಾರಂಭಿಸ್ತಾರೆ. ಅಚ್ರೇಕರ್ ಅವರ ಗರಡಿಯಲ್ಲಿ ಕೇವಲ ಹನ್ನೊಂದು ವರ್ಷದ ಹುಡುಗನಾಗಿದ್ದಂತಹ ಸಚಿನ್ ತೆಂಡೂಲ್ಕರ್ ಅವರು ಅದ್ಭುತವಾದ ಪ್ರದರ್ಶನವನ್ನ ನೀಡೋ ಮೂಲಕ ಗುರು ಅಚ್ರೇಕರ್ ಅವರ ಮನಸ್ಸನ್ನ ಗೆಲ್ತಾರೆ. ಅಚ್ರೇಕರ್ ಅವರಿಗೆ ಅನಿಸುತ್ತೆ, ಈತ ಭವಿಷ್ಯದಲ್ಲಿ ಭಾರತ ಕ್ರಿಕೆಟ್ ತಂಡದ ಬಹುದೊಡ್ಡ ಆಸ್ತಿ ಆಗ್ತಾನೆ ಅಂತ. ಅಚ್ರೇಕರ್ ಅವರು ಸಚಿನ್ ತೆಂಡೂಲ್ಕರ್ನನ್ನು ಶಾಲೆ ಬದಲಿಸಲು ಹೇಳಿ ಶಾರದಾ ಆಶ್ರಮಕ್ಕೆ ಸೇರುವಂತೆ ಹೇಳ್ತಾರೆ. ಆ ಕಾಲದಲ್ಲಿ ಶಾರದಾ ಆಶ್ರಮದಲ್ಲಿ ಕ್ರಿಕೆಟ್ಗೆ ಹೆಚ್ಚಿನ ಅವಕಾಶಗಳನ್ನು ಕಲ್ಪಿಸಿಕೊಡಲಾಗ್ತಿತ್ತು. ಅಲ್ಲಿ ಸ್ಪೋರ್ಟ್ಸ್ಗೆ ಒಳ್ಳೆಯ ಫೆಸಿಲಿಟೀಸ್ ಇತ್ತು. ಹಾಗೇನೆ ಅಲ್ಲಿಯ ಕೆಲವು ಆಟಗಾರರು ಅದ್ಭುತವಾದ ಕ್ರಿಕೆಟ್ ಆಟಗಾರರಾಗಿ ಹೊರಹೊಮ್ಮಿದ್ರು. ಸಚಿನ್ ಅವರು ಶಿವಾಜಿ ಪಾರ್ಕ್ನಲ್ಲಿ ಬೆಳಗ್ಗೆ ಮತ್ತು ಸಂಜೆ ರಮಾಕಾಂತ್ ಅಚ್ರೇಕರ್ ಅವರ ಬಳಿ ಕೋಚಿಂಗ್ ಅನ್ನು ಪಡೆಯುತ್ತಿದ್ದರು. ಸಚಿನ್ ರವರು ಹಲವು ಗಂಟೆಗಳ ಕಾಲ ಕ್ರಿಕೆಟ್ನ ಪ್ರಾಕ್ಟೀಸ್ನಲ್ಲೇ ತೊಡಗಿರ್ತಿದ್ರು. ಅವರ ಕೋಚ್ ಅವರು ಬ್ಯಾಟಿಂಗ್ ಮಾಡುವ ವೇಳೆಯಲ್ಲಿ ಸ್ಟಂಪ್ ಮೇಲೆ ಒಂದು ರೂಪಾಯಿ ನಾಣ್ಯವನ್ನ ಇಡ್ತಿದ್ರಂತೆ. ಯಾರು ಬೋಲ್ಡ್ ಮಾಡ್ತಾರೆ ಆ ಬೌಲರ್ಗೆ ಆ ಒಂದು ರೂಪಾಯಿ ನಾಣ್ಯ. ಒಂದು ವೇಳೆ ಆತ ಬೋಲ್ಡ್ ಆಗ್ಲಿಲ್ಲ ತನ್ನ ಅಭ್ಯಾಸದ ಅವಧಿಯಲ್ಲಿ ಅಂದ್ರೆ ಅದು ತೆಂಡೂಲ್ಕರ್ ಅವರಿಗೆ ಒಂದು ರೂಪಾಯಿ.
ಆದರೆ ಅವರನ್ನ ಬೋಲ್ಡ್ ಮಾಡಲು ಅಲ್ಲಿನ ಬೌಲರ್ಗಳಿಗೆ ಸಾಧ್ಯವಾಗ್ತಿರ್ಲಿಲ್ಲ. ಆ ಕಾಯಿನ್ ಸಚಿನ್ ಬಳಿಯೇ ಉಳಿಯುತ್ತಿತ್ತು. ಈಗಲೂ ಸಚಿನ್ ತೆಂಡೂಲ್ಕರ್ ಅವರು ಆ ಕಾಯಿನ್ಗಳನ್ನ ಶೇಖರಿಸಿ ಇಟ್ಕೊಂಡಿದ್ದಾರೆ ಅಂತ ಮಾತಿದೆ. ಮುಂದೆ ತೆಂಡೂಲ್ಕರ್ ಹದಿನಾಲ್ಕು ವರ್ಷ ಇದ್ದಾಗ ಎಂ ಆರ್ ಎಫ್ ಫೌಂಡೇಶನ್ನಲ್ಲಿ ತರಬೇತಿಯನ್ನ ಪಡೆಯೋದಕ್ಕೆ ಹೋಗ್ತಾರೆ. ಅದು ವೇಗದ ಬೌಲರ್ ತರಬೇತಿಯನ್ನ. ಆಗ ಅಲ್ಲಿದ್ದ ಡೆನಿಸ್ ಲಿಲ್ಲಿ ಅವರು ತೆಂಡೂಲ್ಕರ್ಗೆ ಒಂದು ಸಜೆಷನ್ ಮಾಡ್ತಾರೆ. ನಿನ್ನ ಹೈಟ್ಗೆ ಫಾಸ್ಟ್ ಬೌಲರ್ ಆಗೋದು ಕಷ್ಟ ಆಗುತ್ತೆ, ನಿನ್ನಲ್ಲಿ ಒಳ್ಳೆಯ ಬ್ಯಾಟಿಂಗ್ ಪ್ರತಿಭೆ ಇದೆ, ನೀನು ಒಳ್ಳೆಯ ಬ್ಯಾಟ್ಸ್ಮನ್ ಆಗ್ತೀಯಾ, ಅದರ ಕಡೆ ಗಮನ ಕೊಡು ಅಂತ ಹೇಳ್ತಾರೆ. ಇದಾದ ನಂತರ ಮುಂಬೈ ಕ್ರಿಕೆಟ್ ಅಸೋಸಿಯೇಷನ್ ರವರು ಜೂನಿಯರ್ ಕ್ರಿಕೆಟ್ ಟೂರ್ನಮೆಂಟ್ ಅನ್ನ ಆಯೋಜಿಸಿರ್ತಾರೆ. ಅದರಲ್ಲಿ ತೆಂಡೂಲ್ಕರ್ ರವರು ಅದ್ಭುತವಾದ ಪ್ರದರ್ಶನವನ್ನ ನೀಡ್ತಾರೆ. ಆ ಸಮಯದಲ್ಲಿ ಸುನಿಲ್ ಗವಾಸ್ಕರ್ ರವರು ಸಚಿನ್ ರವರಿಗೆ ತಮ್ಮ ಅಲ್ಟ್ರಾ ಲೈಟ್ ಪ್ಯಾಡ್ಗಳನ್ನ ಗಿಫ್ಟ್ ಆಗಿ ಕೊಡ್ತಾರೆ ಕಣ್ರಿ. ಮತ್ತು ಅವರಿಗೆ ಕೆಲವು ಬ್ಯಾಟಿಂಗ್ ಸಲಹೆಗಳನ್ನ, ಟಿಪ್ಸ್ಗಳನ್ನ ನೀಡಿ ಇನ್ನೂ ಉತ್ತೇಜನಕಾರಿ ಆಗೋ ರೀತಿ ಅವರಿಗೆ ಸಲಹೆಗಳನ್ನ ಮತ್ತೆ ಟೆಕ್ನಿಕ್ಗಳನ್ನ ಹೇಳ್ಕೊಡ್ತಾರೆ. ಮುಂದೆ ಆನೆ ನಡೆದಿದ್ದೇ ಹಾದಿ ಅನ್ನೋ ರೀತಿ ಸಚಿನ್ ತೆಂಡೂಲ್ಕರ್ ಅವರು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತಾವಾಡಿದ ಎಲ್ಲಾ ಪಂದ್ಯಗಳಲ್ಲೂ ಶತಕಗಳನ್ನ ಸಿಡಿಸ್ತಾರೆ. ಹಾಗೇನೆ ಶಾಲಾ ಮಟ್ಟದ ಟೂರ್ನಮೆಂಟ್ನಲ್ಲಿ ವಿನೋದ್ ಕಾಂಬ್ಳಿ ಅವರ ಜೊತೆಗೂಡಿ ಅಜೇಯ ಆರ್ನೂರ ಅರವತ್ನಾಲ್ಕರ ಪಾರ್ಟ್ನರ್ಶಿಪ್ ಮಾಡ್ತಾರೆ. ಆ ಪಂದ್ಯದಲ್ಲಿ ಸಚಿನ್ ತೆಂಡೂಲ್ಕರ್ ಅವರು ಮುನ್ನೂರ ಇಪ್ಪತ್ತಾರು ರನ್ಗಳನ್ನು ಗಳಿಸಿ ಅಜೇಯರಾಗಿ ಉಳಿತಾರೆ. ಇವರ ಅದ್ಭುತವಾದ ಆಟವನ್ನ ಗಮನಿಸುತ್ತಿದ್ದಂತಹ ಮುಂಬೈ ಕ್ರಿಕೆಟ್ ಸಂಸ್ಥೆ ಹನ್ನೊಂದು ಡಿಸೆಂಬರ್ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಇವರನ್ನ ಡೊಮೆಸ್ಟಿಕ್ ಕ್ರಿಕೆಟ್ಗೆ ಆಯ್ಕೆ ಮಾಡ್ತಾರೆ. ಕೇವಲ ಹದಿನೈದು ವರ್ಷದ ಯುವಕ ಡೊಮೆಸ್ಟಿಕ್ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ್ದು ಅಚ್ಚರಿಯೇ ಸರಿ, ಅದ್ಭುತವೇ ಸರಿ. ತಮ್ಮ ಪಾದಾರ್ಪಣಾ ಪಂದ್ಯದಲ್ಲೇ ಅಜೇಯ ಶತಕವನ್ನ ಗಳಿಸೋ ಮೂಲಕ ಎಲ್ಲರ ಗಮನವನ್ನ ಸೆಳೆದು ತನ್ನ ಆಯ್ಕೆಯನ್ನ ಸಮರ್ಥಿಸ್ಕೊಳ್ತಾರೆ. ಅಷ್ಟೇ ಅಲ್ಲದೆ ತಾವು ಪಾದಾರ್ಪಣೆ ಮಾಡಿದ ಇರಾನಿ ಟ್ರೋಫಿ ಮೊದಲ ಪಂದ್ಯದಲ್ಲಿ, ದಿಲೀಪ್ ಟ್ರೋಫಿ ಮೊದಲ ಪಂದ್ಯದಲ್ಲಿ ಶತಕಗಳನ್ನು ಸಿಡಿಸಿ ರಣಜಿ, ಇರಾನಿ, ದಿಲೀಪ್ ಟ್ರೋಫಿಗಳಲ್ಲಿ ಪಾದಾರ್ಪಣೆಯ ಪಂದ್ಯದಲ್ಲೇ ಶತಕ ಸಿಡಿಸಿದ ಮೊದಲ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗ್ತಾರೆ. ಮುಂದೆ ತಾವಾಡಿದ ಎಲ್ಲ ಪಂದ್ಯದಲ್ಲೂ ಅತ್ಯುತ್ತಮವಾದ ಪ್ರದರ್ಶನವನ್ನ ನೀಡುತ್ತಿದ್ದ ಸಚಿನ್ ತೆಂಡೂಲ್ಕರ್ ಅವರನ್ನ ಗಮನಿಸಿದ ಬಿ ಸಿ ಸಿ ಐ ಅವರನ್ನ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಸೆಲೆಕ್ಟ್ ಮಾಡ್ತಾರೆ. ಅದು ಪಾಕಿಸ್ತಾನದ ವಿರುದ್ಧ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ. ತಮ್ಮ ಪಾದಾರ್ಪಣಾ ಪಂದ್ಯದಲ್ಲೇ ಅಂದಿನ ಶ್ರೇಷ್ಠ ಬೌಲರ್ಗಳಾದಂತಹ ವಸೀಂ ಅಕ್ರಮ್, ಇಮ್ರಾನ್ ಖಾನ್, ವಕಾರ್ ಯೂನಸ್. ಅಂದಿನ ಕಾಲಕ್ಕೆ ಈ ತ್ರಿವಳಿಗಳು ಅದ್ಭುತ ವೇಗದ ಬೌಲರ್ಗಳು. ಅವರ ವೇಗದ ಎಸೆತ ಎಂತಹ ಬ್ಯಾಟ್ಸ್ಮನ್ ಅನ್ನು ನಡುಗಿಸ್ತಿತ್ತು. ಆ ಪಂದ್ಯದಲ್ಲಿ ಸಚಿನ್ ತೆಂಡೂಲ್ಕರ್ ಅವರು ಕೇವಲ ಹದಿನೈದು ರನ್ ಗಳಿಸಿ ಔಟ್ ಆಗ್ತಾರೆ. ಆದರೆ ಮುಂದಿನ ಪಂದ್ಯದಲ್ಲಿ ಅವರು ಗಳಿಸಿದ ಅಜೇಯ ಅರ್ಧ ಶತಕ ಭಾರತ ತಂಡವನ್ನ ಸೋಲಿನಿಂದ ಪಾರ್ ಮಾಡುತ್ತೆ. ಅಂದು ತೆಂಡೂಲ್ಕರ್ ಅವರ ಆಟವನ್ನ ನೋಡಿದಂತಹ ಪಾಕಿಸ್ತಾನಿಗಳು ಸಹ ತೆಂಡೂಲ್ಕರ್ ಅವರ ಅಭಿಮಾನಿಗಳಾಗ್ಬಿಡ್ತಾರೆ. ಮುಂದೆ ತೆಂಡೂಲ್ಕರ್ ಅವರು ಇಂಗ್ಲೆಂಡ್, ನ್ಯೂಜಿಲ್ಯಾಂಡ್, ಆಸ್ಟ್ರೇಲಿಯಾ ಪ್ರವಾಸ ಕೈಗೊಳ್ತಾರೆ. ತಮ್ಮ ಅದ್ಭುತವಾದ ಆಟದಿಂದ ಭಾರತದ ಪ್ರಮುಖ ಬ್ಯಾಟ್ಸ್ಮನ್ ಆಗಿ ಹೊರಹೊಮ್ಮುತ್ತಾರೆ. ಹೋದ ಕಡೆಯಲ್ಲೆಲ್ಲ ಟೆಸ್ಟ್ನಲ್ಲಿ ಶತಕಗಳನ್ನು ಸಿಡಿಸಿರ್ತಾರೆ. ಆದರೆ ಒನ್ ಡೇಯಲ್ಲಿ ತಮ್ಮ ಮೊದಲ ಶತಕ ಸಿಡಿಸಲು ಸುಮಾರು ಐದು ಆರು ವರ್ಷಗಳ ಕಾಲ ಕಾಯಬೇಕಾಗಿರುತ್ತೆ. ತಮ್ಮ ಒನ್ ಡೇಯ ಮೊದಲ ಶತಕವನ್ನು ಆಸ್ಟ್ರೇಲಿಯಾದ ವಿರುದ್ಧ ಬಾರಿಸುತ್ತಾರೆ. ಮುಂದೆ ತೆಂಡೂಲ್ಕರ್ ಅವರು ಶತಕಗಳ ಶತಕ ಸಿಡಿಸಿದ್ದು ಒಂದು ಇತಿಹಾಸವೇ ಸರಿ, ಅದ್ಭುತವೇ ಸರಿ. ಸಚಿನ್ ರವರು ಹಲವಾರು ದಾಖಲೆಗಳನ್ನು ನಿರ್ಮಿಸಿ ಇಂದಿಗೂ ಶತಕಗಳ ಶತಕ ಸಿಡಿಸಿದ ವಿಶ್ವದ ಏಕೈಕ ಆಟಗಾರ ಅಂತ ಅನ್ಸ್ಕೊಂಡಿದ್ದಾರೆ. ಅವರು ಟೆಸ್ಟ್ನಲ್ಲಿ ಐವತ್ತೊಂದು ಸೆಂಚುರಿಗಳನ್ನು ಬಾರಿಸಿದ್ರೆ ಒನ್ ಡೇಯಲ್ಲಿ ನಲವತ್ತೊಂಬತ್ತು ಸೆಂಚುರಿಗಳನ್ನು ಬಾರಿಸಿದ್ದಾರೆ. ಒನ್ ಡೇ ಮ್ಯಾಚ್ಗಳಲ್ಲಿ ದ್ವಿಶತಕ ಸಿಡಿಸಿದ ಪ್ರಪ್ರಥಮ ಆಟಗಾರ ಅಂತ ಅನ್ಸ್ಕೊಂಡಂತ ಶ್ರೇಯಸ್ಸು ತೆಂಡೂಲ್ಕರ್ ಅವರಿಗೆ ಸಲ್ಲತ್ತೆ. ಒಟ್ಟು ನಾನ್ನೂರ ಅರವತ್ಮೂರು ಒನ್ ಡೇ ಮ್ಯಾಚ್ಗಳನ್ನು ಆಡಿ ಇದುವರೆಗೂ ಇಷ್ಟು ಒನ್ ಡೇ ಪಂದ್ಯಗಳನ್ನು ಆಡಿರ್ತಕ್ಕಂಥ ಏಕೈಕ ಬ್ಯಾಟ್ಸ್ಮನ್ ಅಂತ ಅನಿಸಿಕೊಂಡಿದ್ದಾರೆ. ಹಾಗೇನೆ ಟೆಸ್ಟ್ನಲ್ಲಿ ಇನ್ನೂರು ಟೆಸ್ಟ್ ಪಂದ್ಯಗಳನ್ನು ಆಡಿರ್ತಕ್ಕಂತಹ ಏಕೈಕ ಬ್ಯಾಟ್ಸ್ಮನ್. ಸ್ನೇಹಿತರೆ, ತೆಂಡೂಲ್ಕರ್ ಅವರನ್ನ ಕ್ರಿಕೆಟ್ ದೇವರು ಅಂತ ಸುಮ್ಮನೆ ಅನ್ನೋದಿಲ್ಲ. ಇಂದು ನೀವು ಗಮನಿಸಬಹುದು, ಬ್ಯಾಟ್ಸ್ಮನ್ ಔಟ್ ಆಗಿಲ್ಲ ಅಂದ್ರೆ ಡಿ ಆರ್ ಎಸ್ ಮುಖಾಂತರ ತಾನು not out ಅಂತ ನಿರೂಪಿಸೋದಿಕ್ಕೆ ಅವಕಾಶ ಇದೆ. ಆದರೆ ಅಂದಿನ ಕಾಲದಲ್ಲಿ ಯಾವುದೇ ಡಿ ಆರ್ ಎಸ್ ಪದ್ಧತಿ ಇರಲಿಲ್ಲ. ತೆಂಡೂಲ್ಕರ್ನನ್ನ ಅದೆಷ್ಟೋ ಬಾರಿ ಔಟ್ ಇಲ್ಲ ಅಂದ್ರೂ ಔಟ್ ಕೊಟ್ಟು ಕಳಿಸಿದ್ದಾರೆ. ಆದರೂ ಸಹ ಒಂದು ಸ್ವಲ್ಪವೂ ವಿಚಲಿತನಾಗದಂತಹ ಸಚಿನ್ ತೆಂಡೂಲ್ಕರ್ ಅವರು ನಗುಮುಖದಿಂದಲೇ ತಮ್ಮ ವಿರುದ್ಧ ನಿರ್ಣಯ ಬಂದರೂ ಪೆವಿಲಿಯನ್ ಕಡೆಗೆ ಹೆಜ್ಜೆ ಹಾಕ್ತಿದ್ದಿದ್ದು ನಗುಮುಖದಿಂದಲೇ ಸ್ವಲ್ಪವೂ ಬೇಸರ ಪಟ್ಕೊಳ್ದೇನೆ ಹೊರಗಡೆ ಹೋಗ್ತಿದ್ರು. ಒಮ್ಮೆ ಸೈಮನ್ ಟಫಲ್ ತೆಂಡೂಲ್ಕರ್ ಅವರು ತೊಂಬತ್ತೊಂಬತ್ತು ರನ್ ಗಳಿಸಿದ್ದಾಗ ತಪ್ಪು ನಿರ್ಣಯ ನೀಡಿ ಔಟ್ ಎಂದು ತೀರ್ಮಾನ ಕೊಟ್ಟರು. ಸ್ವಲ್ಪದರಲ್ಲೇ ಅವ್ರಿಗೆ ತಿಳಿತು ಇದು not out ಎಂದು. ಟಫಲ್ ರವರಿಗೆ ತುಂಬ ಬೇಸರವಾಗುತ್ತೆ. ಕೊನೆಗೆ ಅವರು ತೆಂಡೂಲ್ಕರ್ ಅವರ ಡ್ರೆಸ್ಸಿಂಗ್ ರೂಮ್ಗೆ ಹೋಗಿ, ನನ್ನನ್ನು ಕ್ಷಮಿಸಿ, ನೀವು ಔಟ್ ಇರಲಿಲ್ಲ, ಆದರೂ ಔಟ್ ಕೊಟ್ಬಿಟ್ಟೆ, ಆಗ ನೀವು ತೊಂಬತ್ತೊಂಬತ್ತು ರನ್ ಗಳಿಸಿದ್ರಿ, ನಿಜಕ್ಕೂ ಇದು ನನ್ನಿಂದಾದಂತಹ ದೊಡ್ಡ ಪ್ರಮಾದ ಅಂತ ಹೇಳ್ತಾರೆ. ಆಗ ತೆಂಡೂಲ್ಕರ್ ಅವರು ನಗುಮುಖದಿಂದಲೇ ಟಫಲ್ ರವರಿಗೆ, ನೀವು ತುಂಬ ಉತ್ತಮವಾದ ಅಂಪೈರ್ ಆಗಿದ್ದೀರಿ, ಮನುಷ್ಯರಾದ ನಾವು ಕೆಲವು ಸ್ವಾಭಾವಿಕವಾಗಿ ತಪ್ಪು ನಿರ್ಧಾರಗಳನ್ನು ಮಾಡ್ತೇವೆ, ನೀವೇನು ಚಿಂತೆ ಮಾಡಬೇಡಿ, ಅದನ್ನು ಬಿಟ್ಟು ನೀವು ಅದ್ಭುತವಾದ ಅಂಪೈರ್, ಆ ಕಡೆ ಮಾತ್ರ ಗಮನ ಕೊಡಿ ಅಂತ ಹೇಳ್ತಾರೆ. ನೋಡಿ, ಇದರಿಂದ ತಿಳಿಯುತ್ತೆ ತೆಂಡೂಲ್ಕರ್ ಅವರ ವ್ಯಕ್ತಿತ್ವ ಏನು ಅಂತ. ಹಾಗೆ ಸ್ಟೀವ್ ಬಕ್ನರ್ ಸುಮಾರು ಹತ್ತರಿಂದ ಹದಿನೈದು ಬಾರಿ ಅವರು ಔಟ್ ಇಲ್ಲದೆ ಇದ್ರೂ ಸಹ ಔಟ್ ಕೊಟ್ಟಿರ್ತಾರೆ. ಅವರ ಮೇಲೂ ಸಹ ಇವರು ಎಂದಿಗೂ ಕೋಪಗೊಳ್ಳೋದೇ ಇಲ್ಲ. ಅದೇ ನಗುಮುಖದಿಂದಲೇ ಪೆವಿಲಿಯನ್ ಕಡೆಗೆ ಹೆಜ್ಜೆ ಹಾಕುತ್ತಿದ್ದುದು ಇಂದಿಗೂ ಸಹ ಯಾವ ಕ್ರಿಕೆಟ್ ಅಭಿಮಾನಿಯೂ ಮರೆಯೋದೇ ಇಲ್ಲ. ಇಂತಹ ಮೇರು ವ್ಯಕ್ತಿಗೆ ಹಲವಾರು ಪ್ರಶಸ್ತಿಗಳು, ಪುರಸ್ಕಾರಗಳು ದೊರೆತಿವೆ. ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿ, ಎರಡು ಸಾವಿರ ಎಂಟರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಭಾರತದ ಅತ್ಯುನ್ನತ ಪ್ರಶಸ್ತಿಯಾದ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಸ್ನೇಹಿತರೆ, ಭಾರತ ರತ್ನ ಪ್ರಶಸ್ತಿ ಪಡೆದ ಏಕೈಕ ಸ್ಪೋರ್ಟ್ಸ್ ಮ್ಯಾನ್ ಇವರಾಗಿರ್ತಾರೆ. ಸ್ನೇಹಿತರೆ, ಮುಂದೆ ಇವರು ಒ ಡಿ ಐಗೆ ಡಿಸೆಂಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಹನ್ನೆರಡರಲ್ಲಿ ರಿಟೈರ್ಮೆಂಟನ್ನು ಘೋಷಿಸ್ತಾರೆ. ಮುಂದೆ ಎರಡು ಸಾವಿರದ ಹದಿಮೂರು ನವೆಂಬರ್ ಹದಿನಾರರಂದು ತಮ್ಮ ಅಂತಿಮ ಟೆಸ್ಟ್ ಮ್ಯಾಚನ್ನು ವಾಂಖೆಡೆ ಕ್ರೀಡಾಂಗಣದಲ್ಲಿ, ಅದು ಅವರಿಗೆ ಹೋಮ್ ಗ್ರೌಂಡ್ ಆಗಿರುತ್ತೆ, ಅಲ್ಲಿ ಆಡಿ ನಿವೃತ್ತಿಯನ್ನ ಘೋಷಿಸ್ತಾರೆ. ಸ್ನೇಹಿತರೆ, ಇನ್ನು ಅವರ ಪತ್ನಿಯ ಹೆಸರು ಅಂಜಲಿ ತೆಂಡೂಲ್ಕರ್, ಮಕ್ಕಳು ಸಾರಾ ತೆಂಡೂಲ್ಕರ್ ಹಾಗೂ ಅರ್ಜುನ್ ತೆಂಡೂಲ್ಕರ್. ಸ್ನೇಹಿತರೆ, ಕೊನೆಯದಾಗಿ ಒಂದು ಮಾತು. ಬೌಲರ್ಗಳು ಸ್ಲೆಡ್ಜಿಂಗ್ ಎಷ್ಟೇ ಮಾಡಿ ಸಚಿನ್ ತೆಂಡೂಲ್ಕರ್ ಅವರಿಗೆ ಕೋಪ ಬರಿಸೋ ರೀತಿ ನಡ್ಕೊಂಡ್ರೂ ಸಹ ಮೌನದಿಂದಲೇ ಇರ್ತಿದ್ದಂತಹ ಸಚಿನ್ ತೆಂಡೂಲ್ಕರ್ ಅವರು ತಮ್ಮ ಬ್ಯಾಟಿಂಗ್ನಿಂದ ಆ ಟೀಕೆಗಳಿಗೆ ಉತ್ತರವನ್ನ ಕೊಡ್ತಿದ್ರು. ಯಾವುದೇ ಬೌಲರ್ ಅವರನ್ನ ಮಾತಿನಿಂದ ಕೆಣಕಿದ್ರೆ ಇವರು ಬ್ಯಾಟಿನಿಂದ ಉತ್ತರ ಕೊಡ್ತಿದ್ರು. ಎಂತಹ ಅದ್ಭುತವಾದ ವ್ಯಕ್ತಿ ಅಲ್ವಾ? ಇವರ ವೃತ್ತಿ ಜೀವನದಲ್ಲಿ ಒಮ್ಮೆಯೂ ಯಾರ ಮೇಲೂ ಕೋಪ ಮಾಡಿಕೊಳ್ಳದೆ ಕೂಲಾಗಿ ತುಂಬಾ ಸೌಮ್ಯದಿಂದ ಸೌಜನ್ಯದಿಂದ ತನ್ನ ಸಹಪಾಠಿಗಳೊಟ್ಟಿಗೆ ಮತ್ತು ಎದುರಾಳಿಗಳೊಟ್ಟಿಗೆ ವ್ಯವಹರಿಸ್ತಿದ್ರು. ಆದುದರಿಂದಲೇ ಇವರಿಗೆ ಎಲ್ಲ ದೇಶದಲ್ಲೂ ಕ್ರಿಕೆಟ್ ಅಭಿಮಾನಿಗಳಿದ್ದಾರೆ. ಅಷ್ಟೇ ಅಲ್ಲದೆ ಎದುರಾಳಿ ಆಟಗಾರರು ಸಹ ಇವರಿಗೆ ಆತ್ಮೀಯ ಸ್ನೇಹಿತರಾಗಿದ್ದರು. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಮಾಡೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.